Hi friends, welcome to my vlog. ಇವತ್ತಿನ ವ್ಲಾಗ್ ಏನಂತಂದರೆ, ನಾನು ಊರಲ್ಲೇ ಇರೋದ್ರಿಂದ ಮುಡ್ತೆರೆ ಜಾತ್ರೆ ಇದೆ, ಅದಕ್ಕೋಸ್ಕರ ಅಂದರೆ ತೇರಿರೋದು ಬಂದು ಬುಧವಾರ. ಆದರೆ ನಾನು ಇವಾಗ ಅವಾಗ ಊರಿಗೆ ಹೊರ್ಟೋಗ್ಬಿಡ್ತೀನಿ ಅಂದ್ಬಿಟ್ಟು ಆದಷ್ಟು ಇವಾಗಲೇ ಹೋಗಿ ಬಂದುಬಿಡೋಣ, ಎಲ್ಲೇ ಜಾತ್ರೆ ಇದ್ರೂ ಹಬ್ಬ ಇದ್ರೂ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಅದಕ್ಕೇ ಇವತ್ತು ನಮ್ಮ ಅಣ್ಣ ಊರಿಂದ ಬಂದಿದ್ದ. ಅಂದರೆ ನಮ್ಮ ಯಜಮಾನ್ರು ಬೆಂಗ್ಳೂರಿಗೆ ಹೊರ್ಟೋಗಿರೋದ್ರಿಂದ ನಮ್ಮ ಅಣ್ಣ ರಜಾ ಇತ್ತಲ್ವ, ಅದಕ್ಕೋಸ್ಕರ ಊರಿಂದ ಬಂದಿದ್ದ. ಅದಕ್ಕೆ ಬಾ ಇಬ್ಬರು ಹೋಗಿ ಮುಡ್ತೆರೆ ಜಾತ್ರೆ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಡೋದೆ. ನಾವು ಇವಾಗ ಬಪ್ಪಣ್ಪುರದ ರೋಡಲ್ಲಿ ಹೋಗಿದ್ದು. ಅಂದರೆ ನಾವು ಬಪ್ಪಣ್ಪುರ ಅಂತಂದರೆ ಏನು ನೆನಪು ಬರುತ್ತೆ ಅಂತಂದರೆ, ನಾವು ಅವಾಗೆಲ್ಲ ಜಾತ್ರೆ ಇರ್ತಿತ್ತಲ್ವ, ಅವಾಗ ಬೆಳಕವಾಡಿಯಿಂದ ಬಪ್ಪಣ್ಪುರಕ್ಕೆ ನಡ್ಕೊಂಡೇ ಹೋಗ್ತಾಯಿದ್ವಿ. ಅಂದರೆ ಮಾಮೂಲಿ ಪರಿಚಯ ಜನ ಎಲ್ಲ ಬರೋರಲ್ವ, ಅವ್ರ ಜೊತೆ ಎಲ್ಲ ಮಾತಾಡ್ಕೊತ ಆರಾಮಾಗಿ ಅವ್ರ ಜೊತೆ ಟೈಮ್ ಪಾಸ್ ಮಾಡಿಕೊಂಡು ಮಾತಾಡಿಕೊಂಡು ಪೂರ್ತಿ ಜನಗಳ ಜೊತೆ ಎಲ್ಲ ಹೋಗ್ತಾಯಿದ್ವಿ. ಅಂದರೆ ಬೆಳಕವಾಡಿಯಿಂದ ಬಪ್ಪಣ್ಪುರ ತನಕನೂ ನಡ್ಕೊಂಡು ಹೋಗ್ತಾಯಿದ್ವಿ. ಅಕ್ಕಪಕ್ಕ ಮಾಮೂಲಿ ಮುಟ್ನಳ್ಳಿ ಆಗ್ಬೋದು, ದೇವಸ್ಥಾನಗಳ ಅಕ್ಕಪಕ್ಕ ಇದೆಯಲ್ವ, ಅಲ್ಲೆಲ್ಲ ನೋಡಿಕೊಂಡು ಹೋಗ್ತಾಯಿದ್ವಿ. ಅದೆಲ್ಲ ನೆನಪು ಬರ್ತಾಯಿತ್ತು. ನಾನು ಸ್ಟಾರ್ಟಿಂಗ್ ಮುಡ್ತೆರೆ ತೇರಿಗೇ ಹೋಗೋಣ ಅಂದ್ಕೊಂಡೆ, ಅಂದರೆ ಬುಧವಾರನೇ ಹೋಗೋಣ ಅಂದ್ಕೊಂಡೆ. ಆದರೆ ಆವತ್ತೇ ಬೆಂಗ್ಳೂರಿಗೆ ಹೋಗಬೇಕು ಅಂದ್ಕೊಂಡು ಅದಕ್ಕೆ ಬೇಡ ಇವಾಗಲೇ ಹೋಗಿ ಬರೋಣ, ಫ್ರೀ ಆಗಿದ್ದೀವಲ್ವ ಅಂತ ಅಂದ್ಕೊಂಡು ಹೋಗಿದ್ದೀನಿ. ನಾನು ಹೋಗಿದ್ದೀನಿ 2-3 ಸತಿ, ಅಂದರೆ ಜಾತ್ರೆ ಟೈಮಲ್ಲಿ ಹೋಗಿಲ್ಲ, ನಾರ್ಮಲ್ ಡೇಸಲ್ಲಿ ಹೋಗ್ಬಿಟ್ಟು ಮಾಮೂಲಿ ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ನಾನು ಸ್ಟಾರ್ಟಿಂಗ್ ಹೋದಾಗ ಏನು ಬರೀ ಹಸುಗೆ ಅಂದರೆ ಮಾಮೂಲಿ ಮೂಗ್ದಾರ ಆಗ್ಬೋದು, ಅದು ಇದು ದಾರ ಆಗ್ಬೋದು, ಕೊಂಬುಗಳಿಗೆ ರೆಡಿ ಮಾಡೋದಾಗ್ಬೋದು, ಇದಷ್ಟನ್ನೇ ಕಂಡಿದ್ದು. ನಾನು ಸ್ಟಾರ್ಟಿಂಗ್ ಹಂಗೆ ಅಂದ್ಕೊಬಿಟ್ಟೆ. ಅಂದರೆ ಮುಡ್ತೆರೆ ಜಾತ್ರೆ ಮಾಮೂಲಿ ಹಸುಗಳಿಗೆ ಅದು ಜಾತ್ರೆ ಫೇಮಸ್ ಅಂತ ಗೊತ್ತಿತ್ತು. ಆದರೆ ಇವೇನಪ್ಪ ಬರೀ ಹಸುಗಳ್ಗೆ ಮಾತ್ರ ನಾನು ಮಾಮೂಲಿ ಅಲ್ಲಿ ಐಟಮ್ಸ್ ಇದೆಯಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ಗೊತ್ತಾಯಿತು ಆ ಕಡೆ ಮಾಮೂಲಿ ಜನಗಳಿಗಿರೋವಂಥ ಐಟಮ್ಸ್ ಅಂದರೆ ಮಾಮೂಲಿ ಓಲೆ ಆಗ್ಬೋದು, ಅದು ಇದು ಏನೇನೋ ಐಟಮ್ಸ್ ಇರುತ್ತಲ್ಲ ಆ ಥರ ಜಾತ್ರೆ. ಒಂದು ರೂಟ್ ಪೂರ್ತಿ ಮಾಮೂಲಿ ಹಸುಗಳ್ದು ಕಟ್ಟಿರೋದಾಗ್ಬೋದು, ಈ ಥರ ಎಲ್ಲ ಇತ್ತು. ಹಾಗೆಯೇ ಅಂದರೆ ನಿನ್ನೆ ಬಂದು ವರ್ತೂರು ಸಂತೋಷ್ ಅವ್ರು ಕೂಡ ಬಂದಿದ್ರಂತೆ. ಅಂದರೆ ನಾವು ಅದು ಯಾವಾಗೆಲ್ಲ ಹೋಗೋದಕ್ಕಾಗಿಲ್ಲ, ಯಾಕಂದರೆ ಆವಾಗ ಡ್ಯೂಟಿಗಳಿರುತ್ತೆ, ಆವಾಗ ಟೈಮ್ ಸಿಗೋಲ್ಲ ಅನ್ನೋದಕ್ಕೋಸ್ಕರ ಆವಾಗ ಹೋಗೋದಕ್ಕಾಗಿಲ್ಲ. ಇವಾಗ ಟೈಮ್ ಇತ್ತಲ್ಲ ಅಂತ ಅಂದ್ಬಿಟ್ಟು ನಾನು ನಮ್ಮಣ್ಣ ಹೋಗಿದ್ವಿ. ನೋಡಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಆದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಂತ ಅನ್ನಿಸ್ತು. ಒಂದು 2 ಮಿನಿಟ್ಸು ಗಾಡಿ ನಿಲ್ಲಿಸ್ಬಿಟ್ಟು ನಿಂತ್ಕೊಳ್ಳೋದಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ಜನಗಳೇನು ರಶ್ ಇರಲಿಲ್ಲ, ಅದೇ ಬಿಸಿಲು ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿತ್ತು. ಆದರೂ ನಾವು ಎಲ್ಲೆಲ್ಲಿ ನೆರಳಿದೆ ಅಲ್ಲಲ್ಲಿ ನಿಲ್ಸ್ಕೊಂಡು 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 ಹೋಗ್ತಾಯಿದ್ವಿ. ತುಂಬ ಅಂದರೆ ತುಂಬ ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ನಾರ್ಮಲ್ ಜಾತ್ರೆಗಳು ಹೋಗೇ ಹೋಗಿರ್ತೀವಿ ಯಾವಾಗ್ಲೂ. ಆದರೆ ಆ ಜಾತ್ರೆಗಳಲ್ಲಿ ನಾವು ಬಳೆ ತೊಗೊಳ್ಳೋದಾಗ್ಬೋದು, ಓಲೆ ತೊಗೊಳ್ಳೋದಾಗ್ಬೋದು, ಅಥವಾ ಏನಾದರೂ ತಿಂಡಿ ತಿನ್ನೋದಾಗ್ಬೋದು, ಇದೇ ಆಲ್ಮೋಸ್ಟು ಜಾತ್ರೆ ಅಂದರೆ ನೆನಪು ಬರೋದೇ ಅದೇ. ಆದರೆ ಈ ಮುಡ್ತೆರೆ ಜಾತ್ರೆ ಬಂದು ಫೇಮಸ್ಸು ಹಸುಗಳು, ಹೋರಿಗಳು ವ್ಯಾಪಾರ ಆಗ್ಬೋದು, ಅವುಗಳು ರೆಡಿ ಮಾಡಿ ಇಡ್ಸಿರೋದಾಗ್ಬೋದು. ಅಂದರೆ ಆಲ್ಮೋಸ್ಟು ಫುಲ್ ಜನಗಳಿಗಿಂತ ತುಂಬ ಹಸುಗಳೇ ಕಾಣ್ತಾಯಿದ್ವು ಅಂತಲೇ ಹೇಳ್ಬೋದು. ನೋಡಿ ಆಮೇಲೆ ನೆಕ್ಸ್ಟು ನಾವು ಈ ಕಡೆಯಿಂದ ಹೋದರೆ ಫುಲ್ ಮೆಟ್ಲು ಹತ್ತಬೇಕು. ಆ ಕಡೆಯಿಂದ ಇನ್ನೊಂದು ರೋಡಿದೆ, ಆ ಕಡೆಯಿಂದ ಬಂದರೆ ಅರ್ಧ ಮೆಟ್ಲು ಹತ್ಬೋದು ಅಂತ ಅಂದ್ಬಿಟ್ಟು ನಾವು ಆ ಕಡೆಯಿಂದನೇ ಹೋದ್ವಿ. ಮೇಲ್ಗಡೆ ನಿಂತ್ಕೊಂಡ್ರೆ ವ್ಯೂ ಮಾತ್ರ ಸಖತ್ತಾಗಿ ಕಾಣ್ತಾಯಿತ್ತು.
ತುಂಬ ನೀವೇ ನೋಡ್ಬೋದು, ನೀರೆಲ್ಲ ಫುಲ್ ಹೊಳೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ. ಅಂದರೆ ನನಗೆ ಅಲ್ಲಿ ಹೋದ್ಮೇಲೆ ಫೀಲ್ ಆಗ್ತಾಯಿತ್ತು, ಯಪ್ಪಾ ನಮ್ಮ ಯಜಮಾನ್ರು ಬಂದಿದ್ದರೆ ತುಂಬ ಚೆನ್ನಾಗಿರೋದು ಅಂತ. ಆಮೇಲೆ ನಾವು ಮಾಮೂಲಿ ದೇವ್ರ ದರ್ಶನಕ್ಕೆ ಅಂತ ಅಂದ್ಬಿಟ್ಟು ಹತ್ತಿದ್ವಲ್ವ, ದೇವ್ರ ಮಾಮೂಲಿ ಗರ್ಭಗುಡಿ ಎಲ್ಲ ಕಿತ್ತಾಕಿರೋದ್ರಿಂದ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಮೂಲಿ ಅಲ್ಲೇ ಸೀಟ್ ಥರ ಮಾಡ್ಕೊಂಡು ಈ ಥರ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಅಂತ ಬಿಟ್ಟಿದ್ದರು. ಒಂದು ಕಡೆ ಮಾಮೂಲಿ ಮಲ್ಲಿಕಾರ್ಜುನ ಸ್ವಾಮಿ, ಇನ್ನೊಂದು ಕಡೆ ತಾಯಮ್ಮನವ್ರದ್ದು ದೇವ್ರದ್ದು ದರ್ಶನ ಇತ್ತು. ಮಾಮೂಲಿ ಅಲ್ಲೆಲ್ಲ ನೋಡಿಕೊಂಡು ಮತ್ತೆ ಇನ್ನೇನು ಇಳಿದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಅಂದರೆ ನಿಮ್ಮ ಯಜಮಾನ್ರು ಬಂದಿದ್ದರೆ ನಂಗೆ ಸ್ವಲ್ಪ ರೀ ವೀಡಿಯೋ ಏನಾದರೂ ಮಾಡಿಕೊಡ್ರಿ, ಫೋಟೋಸ್ ತೊಗೊಳ್ರಿ, ಆ ಥರ ಫೋಸಲ್ಲಿ ಫೋಟೋಸ್ ತೊಗೊಳ್ರಿ ಅಂತಂದರೆ ತಗೊಡ್ತಿದ್ರು. ಆದರೆ ನಮ್ಮ ಅಣ್ಣ ಹಂಗಲ್ಲ, ಒಂದು ಫೋಟೋ ಎಲ್ಲಾದರೂ ಹೋದರೆ ಒಂದು ಫೋಟೋ ತೊಗೋಬೇಕಷ್ಟೇ, ಸಾಕಾ ಆಯಿತಾ ಬಾ ಹೋಗೋಣ, ಆಯಿತಾ ಸಾಕಾ ಬಾ ಹೋಗೋಣ, ಇದೊಂದೇ ಡೈಲಾಗಲ್ಲಿ ಮುಗಿಸ್ತಾನೆ. ಅದಕ್ಕೆ ನಾನು ಆಯಿತು ಇನ್ನೇನು ಬಿಡೋ ಅಂದ್ಬಿಟ್ಟು ಫೋಟೋಸ್ ಒಂದೇ ಒಂದು ಇಬ್ಬರು ಒಂದೊಂದು ಒಂದೊಂದು ಫೋಟೋಸ್ ತೊಗೊಂಡು ಮತ್ತೆ ಹೊರಟ್ವಿ. ಬರಬೇಕಾದ್ರೆ ಆ ಕಡೆಯಿಂದ ರೋಡಿಂದ ಬಂದಿದ್ವಿ, ಅಲ್ಲಿ ಮಾಮೂಲಿ ಹಸುಗಳ್ದು ಐಟಮ್ಸ್ ಇತ್ತು. ಈ ಕಡೆಯಿಂದ ಈ ಕಡೆ ಇನ್ನೊಂದು ರೋಡ್ ಇತ್ತು, ಆ ಕಡೆಯಿಂದ ಬಂದ್ವಿ. ಆವಾಗ ಗೊತ್ತಾಯಿತು, ಓ ಇಲ್ಲೊಂದು ದೊಡ್ಡ ಜಾತ್ರೆ ಇದೆ ಅಂತ. ಅಲ್ಲಿ ತನಕ ನಂಗೆ ಗೊತ್ತೇ ಇರಲಿಲ್ಲ, ಏನಪ್ಪ ಬರೀ ಹಸುಗಳಿಗೆ ಮಾತ್ರ ಐಟಮ್ಸ್ ಇಟ್ಟಿದ್ದಾರೆ ಅಂತ ಅಂದ್ಕೊಂಡು ಬಂದಿದ್ದೆ ಆ ಕಡೆಯಿಂದ ಬರಬೇಕಾದ್ರೆ. ಈ ಕಡೆಯಿಂದ ನೋಡಿ ಮಾಮೂಲಿ ನಾವು ತೊಗೊಳ್ಳೋವಂಥ ಬಟ್ಟೆ ಆಗ್ಬೋದು, ಮಾಮೂಲಿ ಓಲೆ, ಸರ, ಬಳೆ ಈ ಥರ ಎಲ್ಲ ಇತ್ತು. ನೀವೇ ನೋಡ್ಬೋದು. ಅಂದರೆ ಬುಧವಾರ ಜಾತ್ರೆ ಇದೆ, ಫುಲ್ ಜಾತ್ರೆ ಇರುತ್ತೆ, ಯಾಕಂದರೆ ತೇರಿರುತ್ತೆ, ಪ್ರತಿಯೊಬ್ಬರು ಕೂಡ ಹೋಗಿರ್ತಾರೆ. ಆರಾಮಾಗಿ ದರ್ಶನ ಮಾಡಿಕೊಂಡು ಬರಬೇಕು ಅಂತಂದರೆ ನೀವು ಆದಷ್ಟು ಈ ಟೈಮಲ್ಲಿ ಹೋದ್ರೇ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ನೀವು ದರ್ಶನಕ್ಕಾಗಲಿ ಅಥವಾ ಪರ್ಚೇಸ್ ಮಾಡೋದಕ್ಕಾಗಲಿ, ಏನೇ ಏನಾದರೂ ಐಟಮ್ಸ್ ತೊಗೊಳೋದಕ್ಕಾಗಲಿ, ಏನೇ ಒಂದು ಮಾಡ್ಕೋಬೋದು ಅಂತಂದ್ರೂ ನೀವು ಈ ಟೈಮಲ್ಲಿ ಹೋದರೆ ತುಂಬ ಒಳ್ಳೆಯದು. ಅವಾಗ ಯಾಕಂದರೆ ಜನಗಳೇ ಇರ್ತಾರೆ, ಫುಲ್ ಜನಗಳು ನೂಕು ನುಗ್ಗಲು, ಜಾತ್ರೆ ತೇರು ನೋಡಬೇಕು ಅಂತ ತುಂಬ ಜನ ಬಂದಿರ್ತಾರೆ. ಆವಾಗ ಆರಾಮಾಗಿ ದರ್ಶನ ಕೂಡ ಮಾಡೋದಕ್ಕಾಗಿಲ್ಲ. ಇವತ್ತೇ ಸಿಕ್ಕಾಪಟ್ಟೆ ಮೇಲ್ಗಡೆ ದರ್ಶನಕ್ಕೆ ತುಂಬ ಕ್ಯೂವಿತ್ತು. ಅದು ಬಿಸಿಲಲ್ಲಿ ಹೋಗಿದ್ರಿಂದ ಫುಲ್ ಟಯರ್ಡ್ ಆಗ್ತಾಯಿತ್ತು, ಫುಲ್ ತಲೆ ಎಲ್ಲ ತಿರುಗ್ತಾಯಿತ್ತು ಅಂತಲೇ ಹೇಳ್ಬೋದು. ಆದ್ರೂ ಏನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಎಲ್ಲ ದರ್ಶನ ಆಯಿತು. ಅದೆಲ್ಲ ದರ್ಶನ ಮುಗಿಸ್ಕೊಂಡು ಈ ಕಡೆಯಿಂದ ಇನ್ನೊಂದು ಸತಿ ಜಾತ್ರೆ ನೋಡ್ಕೊಂಡು ಹೋಗೋಣ, ಆ ಕಡೆಯಿಂದ ಆ ರೂಟಲ್ಲಿ ಬಂದಿದ್ವಲ್ಲ, ಅದಕ್ಕೆ ಈ ಕಡೆಯಿಂದ ಈ ರೂಟಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಜಾತ್ರೆಗೆ ಅಂತ ಹೊರಟ್ವಿ. ಅಂದರೆ ನಾನು ಜಾತ್ರೆಲಿ ಏನೂ ತೊಗೊಳೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಏನಕ್ಕೆ ಇವಾಗ ತಾನೇ ದೇವ್ರಿಗೆಲ್ಲ ಹೋಗಿ ಬಂದಿದ್ದೀವಲ್ವ ಅಂದ್ಕೊಂಡು. ಹಾಗೆಯೇ ಇದನ್ನು ನೋಡ್ಬಿಟ್ಟು ನನಗಂತೂ ತುಂಬ ಬೇಜಾರಾಯಿತು, ಪಾಪ ಹುಡ್ಗಿ ಎಷ್ಟು ಕಷ್ಟಪಡ್ತಿದ್ಯಪ್ಪ ಅಂತ. ನಾವು ರೆಡಿಯಾಗಿ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಈ ಥರ ಎಲ್ಲ ಮಾಡ್ತೀವಿ, ನಾವು ರೀಲ್ಸ್ ಮಾಡೋದಕ್ಕೆ ಏನಪ್ಪ ಇಷ್ಟು ಕಷ್ಟ ಅಂತ ಅಂದ್ಕೊತೀವಿ ಒಂದೊಂದು ಟೈಮಲ್ಲಿ. ನೋಡಿ ಪಾಪ ಹುಡ್ಗಿ ಎಷ್ಟೊಂದು ಕಷ್ಟಪಡ್ತಿದೆ ಅಂತ. ಅಷ್ಟೊಂದು ಬಿಸಿಲಲ್ಲಿ ನಮಗೆ ಬೈಕಲ್ಲಿ ಕುತ್ಕೊಂಡು ಹೋಗೋದಕ್ಕೆ ಆಗ್ತಾಯಿಲ್ಲ, ಆದರೆ ಆ ಹುಡ್ಗಿ ಪಾಪ ಒಂದೇ ಒಂದು ಆರ್ದಲ್ಲಿ ಕುತ್ಕೊಂಡು ಆ ಥರ ಎಲ್ಲ ಡ್ಯಾನ್ಸ್ ಮಾಡ್ತಾಯಿದೆ. ತುಂಬ ಬೇಜಾರಾಯಿತು ಅಂತಲೇ ಹೇಳ್ಬೋದು.
ಆಮೇಲೆ ಅದೆಲ್ಲ ನೋಡಿಕೊಂಡು ನಮ್ಮ ಅಣ್ಣನ ಆ ಕಡೆಯಿಂದ ರೋಡಲ್ಲಿ ಕರ್ಕೊಬಂದಿದ್ದೆ, ಅಲ್ಲಿ ಏನೂ ಇರಲಿಲ್ಲ ಅಂತ ಅನ್ಕೊ ಬೈಕೊಂಡು ಮತ್ತೆ ಈ ಕಡೆಯಿಂದ ಇನ್ನೊಂದು ರೌಂಡ್ ಹೋಗೋಣ ಅಂದ್ಬಿಟ್ಟು ಹೋಗಿದ್ವಿ. ಆಮೇಲೆ ಮತ್ತೆ ಅಲ್ಲೊಂದು ಹೊಳೆ ಇತ್ತು, ಅದು ಮೇಲ್ಗಡೆಯಿಂದ ನೋಡಿದ್ದೆ ಅಲ್ವಾ, ಅಂದರೆ ಮೆಟ್ಲು ಹತ್ಬೇಕಾದ್ರೆ, ಅದಕ್ಕೆ ಇವಾಗ ಹೋಗೋಣ ಬಾ ಅಂತ ಅಂದ್ಬಿಟ್ಟು ಹೋದ್ವಿ. ತುಂಬ ಚೆನ್ನಾಗಿತ್ತು. ನಾನು ಫಸ್ಟೇ ನೋಡಿದ್ದಿದ್ರೆ ಅಲ್ಲಿ ನೀರಲ್ಲಿ ಬೋಟೆಲ್ಲ ಇತ್ತು, ಅಲ್ಲೆಲ್ಲ ಆಟ ಆಡ್ಕೊಂಡು ಆಮೇಲೆ ದೇವ್ರ ದರ್ಶನಕ್ಕೆಲ್ಲ ಹೋಗಿ ಆರಾಮಾಗಿ ಬರ್ಬೋದಿತ್ತು. ಇವಾಗ ಆಲ್ರೆಡಿ ಲೇಟಾಗೋಗಿತ್ತು, ತುಂಬ ಬಿಸಿಲಿದ್ರಿಂದ ಅಲ್ಲೆಲ್ಲ ಆಟ ಆಡೋದಕ್ಕೆ ನಿಂತ್ಕೊಂಡ್ರೆ ತುಂಬ ಬಿಸಿಲಾಗ್ಬಿಡುತ್ತೆ ಅಂತಂತು ನಮ್ಮಣ್ಣ. ಸರಿ ಆಯ್ತು ಇನ್ನೇನು ಅಂತ ಅಂದ್ಬಿಟ್ಟು ಈಚೆಯಿಂದನೇ ನೋಡಿಕೊಂಡು ವೀಡಿಯೋ ಗೀಡಿಯೋ ಮಾಡಿಕೊಂಡು ಮಾಮೂಲಿ ಫೋಟೋಸ್ ಗಿಟೋಸ್ ತಗೊಂಡು ಹೊರಟ್ವಿ. ಹೊರಡ್ಬೇಕಾದ್ರೆ ಇನ್ನೊಂದು ರೋಡಲ್ಲಿ ನೋಡಿದ್ವಿ, ಫುಲ್ ಮಾಮೂಲಿ ಹೋರಿಗಳು ಹಸುಗಳಿದೆಲ್ಲ ವ್ಯಾಪಾರಗಳು ಮಾಡ್ತಾಯಿದ್ರು. ಏನದು ಅಷ್ಟೊಂದು ಜನ ಇದ್ದಾರಲ್ಲ ನೋಡೋಣ ಅಂತ ಹೋದ್ವಿ. ಅದು ಹಳ್ಳಿಕಾರ್ ತಳಿ ಬಗ್ಗೆ ಅವರು ಏನೋ ಹೇಳ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ಫೋಟೋಸ್ ತಗತ್ಯಾ, ಅವರೆಲ್ಲನೂ ನಿಂತ್ಕೊಂಡು ಫೋಟೋಸ್ ತೊಗೊತಾಯಿದ್ರು. ನೀನು ತಗತ್ಯಾ ಅಂತ ಕೇಳಿದೆ ನಮ್ಮ ಅಣ್ಣನ, ನನಗೇನು ಬೇಡ ಅಂತಂದ. ಇನ್ನೇನು ಅಂದ್ಬಿಟ್ಟು ಅದನ್ನೆಲ್ಲ ನೋಡಿಕೊಂಡು ಮಾತಾಡ್ಕೊಂಡು ಇಬ್ಬರೂ ಹೊರಡೋಣ ಅಂದ್ಕೊಂಡೆ. ಅದೇ ಫುಲ್ ಬಾಯೆಲ್ಲ ಮಾಮೂಲಿ ಬಾಯಾರಿಕೆ ಆಗೋದಕ್ಕೆ ಸ್ಟಾರ್ಟ್ ಆಗೋಯಿತು. ಅದಕ್ಕೇ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಹೋದ್ವಿ. ಫಸ್ಟು ಬೇಡ ಅನ್ನಿಸ್ತು, ಆಮೇಲೆ ಬಾ ಒಂದು ಲೋಟ ಕುಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಒಂದು ಲೋಟ ಕುಡಿಯೋಣ ಅಂತ ಹೋದರೆ, ಯಜಮಾನ್ರು ಹೇಳೋರು ಯಾವಾಗ್ಲೂ ಏನಾದರೂ ತಿನ್ನಬೇಕಾದ್ರೆ ಕುಡಿಬೇಕಾದ್ರೆ ಫಸ್ಟ್ ರೇಟ್ ಕೇಳ್ಬಿಟ್ಟು ಆಮೇಲೆ ಕುಡೀರಿ ಅಂತ. ನಾವೇನು ಮಾಡಿದ್ವಿ, ಫುಲ್ ಬಾಯಾರಿಕೆ ಆಗಿತ್ತು ಅಂತ ತೊಗೊಬಿಟ್ವಿ. ಒಂದು ಕಬ್ಬಿನ ಜ್ಯೂಸ್ಗೆ 30 ರೂಪಾಯಿ. ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರಲಿಲ್ಲ. ಹೋಗಲಿ ಬಿಡು ಜಾತ್ರೆಲಿ ಅದೆಲ್ಲ ನಾರ್ಮಲ್ ಅಲ್ವಾ ಅಂದ್ಬಿಟ್ಟು ಹೋಗ್ಲಿ ಬಿಡು ಅಂದ್ಬಿಟ್ಟು ಒಂದೊಂದು ಲೋಟ ಇಬ್ಬರು ಕುಡ್ಕೊಂಡು ಆಮೇಲೆ ಮನೆ ಕಡೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ನಮ್ಮ ಅಕ್ಕ ಅವರೆಲ್ಲ ಅಡುಗೆ ಮಾಡಿದರು, ಊಟ ಎಲ್ಲ ಮುಗಿಸಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ subscribe to my channel. Thank you.